ಹಾಯ್ ಹಲೋ ಸ್ನೇಹಿತರೆ, welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ ಒಂದು ಹೊಸ ವಿಚಾರವನ್ನು ತೆಗೆದುಕೊಂಡು ಬಂದಿದ್ದೇನೆ. ನೀವು ನಿನ್ನೆ ಒಂದು ವಿಡಿಯೋದಲ್ಲಿ ಕಮೆಂಟ್ ಮಾಡಿದ ಆಧಾರದ ಮೇಲೆ ಇವತ್ತು KPTCLನಲ್ಲಿನ ಜೂನಿಯರ್ ಪವರ್ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ 1:1 ತಾತ್ಕಾಲಿಕ ಲಿಸ್ಟ್ ಬಂದ ನಂತರ ಇನ್ನೇನು ಶೀಘ್ರದಲ್ಲಿ ತಯಾರಾಗ್ತಾ ಇದೆ, ಲಿಸ್ಟ್ ತಯಾರಾಗ್ತಾ ಇದೆ, ಶೀಘ್ರದಲ್ಲಿ ಬರುತ್ತೆ, ನೋ ವರಿ. ಲಿಸ್ಟ್ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಿದ್ದೇನೆ, ನೀವು ಹೋಗಿ ನೋಡ್ಬೋದು, ಕ್ಲಾರಿಟಿ ಸಿಗುತ್ತೆ. ಈ ಒಂದು ಲಿಸ್ಟ್ ಬಿಟ್ಟ ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ. ಅದಕ್ಕೆ ಸಿಂಧುತ್ವ ಎಂದು ಕೂಡ ಕರೆಯುತ್ತಾರೆ. ಈ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಸಿಂಧುತ್ವ ಎಂದು ಕೂಡ ಕರೆಯುತ್ತಾರೆ. ಈ ಸಿಂಧುತ್ವದಲ್ಲಿ ನಿಮಗೆ ಯಾವ ಒಂದು ಡಾಕ್ಯುಮೆಂಟ್ಸ್ಗಳ ವೆರಿಫಿಕೇಷನ್ ಅಥವಾ ಚೆಕ್ ಮಾಡ್ತಾರೆ ಎಂಬ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ ಮತ್ತು ಡಾಕ್ಯುಮೆಂಟ್ಸ್ಗಳ ವ್ಯಾಲಿಡಿಟಿ ಏನು ಎಂಬುದು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನೋಡಿ ಸ್ನೇಹಿತರೆ, ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ನಿಮಗೆ ಬೇಕಾದ ಡಾಕ್ಯುಮೆಂಟ್ಸ್ ಅಂದರೆ ನಿಮಗೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಯಾವ ಒಂದು ಡಾಕ್ಯುಮೆಂಟ್ಸ್ ಬೇಕಂದರೆ, ನೀವು ಏನು ಅಪ್ಲಿಕೇಶನಲ್ಲಿ ಫಿಲ್ ಮಾಡ್ತಿರ, ಅಪ್ಲೋಡ್ ಮಾಡಿರ್ತೀರ ನೋಡಿ, ಆ ಒಂದು ಅಪ್ಲಿಕೇಶನ್ನಲ್ಲಿ ಅಪ್ಲೋಡ್ ಮಾಡಿದಂತಹ ಡಾಕ್ಯುಮೆಂಟ್ಸ್ಗಳು ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಒರಿಜಿನಲನ್ನು ಚೆಕ್ ಮಾಡ್ತಾರೆ. ಹೀಗಾಗಿ ಅವುಗಳನ್ನು ತೆಗೆದುಕೊಂಡು ಹೋಗಬೇಕು. ಅವು ಯಾವುವು ಅಂದರೆ ಈ ಒಂದು ತಿಳಿಸ್ತೇನೆ ನೋಡಿ. ಈಗ ಮೊದಲನೇದಾಗಿ 10th marks card original. ನೀವು ಒರಿಜಿನಲ್ಲೇ ಎಲ್ಲ ರೀತಿಯಾದಂಥ ಒರಿಜಿನಲ್ಲು ನೀವು, ನಾನೇನು ಹೇಳ್ತೀನಲ್ಲ ಒಂದು ಡಾಕ್ಯುಮೆಂಟ್ಸ್ಗಳು ಎಲ್ಲ ಒರಿಜಿನಲ್ಲೇ ತೆಗೆದುಕೊಂಡು ಹೋಗಬೇಕು ಮತ್ತು 2 ಸೆಟ್ ಜೆರಾಕ್ಸ್ ತೆಗೆದುಕೊಂಡು ಹೋದರೆ ಒಳ್ಳೆಯದು, ನಿಮಗೆ ಹೆಲ್ಪ್ ಆಗ್ಬೋದು ಅಲ್ಲಿ. 10th marks card, ಮೊದಲನೇದಾಗಿ 10th marks card. ಈ ಒಂದು 10th marks card ನಿಮಗೆ ಇದು ಕರ್ನಾಟಕ ಸ್ಟೇಟ್ ಎಜುಕೇಷನ್ ಎಕ್ಸಾಮಿನೇಷನ್ ಬೋರ್ಡ್ಗೆ ಹೋಗುತ್ತೆ. ನಿಮ್ಮ ಒಂದು 10th marks card ಒರಿಜಿನಾಲಿಟಿಯನ್ನು ಚೆಕ್ ಮಾಡಿ ಈ ಬೋರ್ಡಿಗೆ ಕಳಿಸುತ್ತಾರೆ. ಹೀಗಾಗಿ 10th marks card original ತೆಗೆದುಕೊಂಡು ಹೋಗಿ. ಇನ್ನೊಂದು ಎರಡನೇದು income and caste certificate. Income caste certificate ನೋಡಿ ಸ್ನೇಹಿತರೆ, ಇದು ಭಾಳಷ್ಟು ಜನ ನೋಡಿರುವುದಿಲ್ಲ. 5 ವರ್ಷದ ಒಳಗೆ ಈ ಒಂದು ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟ್ ಡೇಟ್ ಇರಬೇಕು. 5 ವರ್ಷ ಆದರೆ ಅದು ವ್ಯಾಲಿಡಿಟಿ ಇರೋದಿಲ್ಲ. ಹಾಗಾಗಿ ಡೇಟ್ ಬಗ್ಗೆ ನೋಡಿಕೊಂಡು ನೀವು ತೆಗೆದುಕೊಂಡು ಹೋಗಿ. ಡೇಟ್ ಈಗಾಗಲೇ ರಿಟೈರ್ಡ್ ಆಗಿದ್ದರೆ ಅಥವಾ ಎಕ್ಸ್ಪೈರ್ ಆಗಿದ್ದರೆ ನೀವು ಹೊಸದಾಗಿ ಇನ್ಕಮ್ ಕಾಸ್ಟ್ಗೆ ಅಪ್ಲೈ ಮಾಡ್ಬೋದು, ಇನ್ನೂ ಟೈಮ್ ಇದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಮೂರನೇದಾಗಿ ಆಧಾರ್ ಕಾರ್ಡ್. ಆಧಾರ್ ಕಾರ್ಡ್ ತೆಗೆದುಕೊಂಡು ಹೋಗಿ ಸ್ನೇಹಿತರೆ. ಮತ್ತು ನಿಮ್ಮ ರಿಸರ್ವೇಷನ್ಗೆ ಸಂಬಂಧಿಸಿದಂಥ ಎಲ್ಲ ಮಾಹಿತಿಗಳು ಏನೇನಪ್ಪ ಅಂದರೆ, ಇನ್ಕಮ್ ಕಾಸ್ಟ್ ಆಯಿತು. ಮತ್ತು ಗ್ರಾಮೀಣ ಮೀಸಲಾತಿ ಅಂದರೆ ಗ್ರಾಮೀಣ ಮಾಧ್ಯಮ ಅಭ್ಯರ್ಥಿಗಳು ಏನು ತುಂಬಿಕೊಂಡು ಹೋಗಿರ್ತಿರಲ್ಲ, ಗ್ರಾಮೀಣ 1ರಿಂದ 10ನೇ ತರಗತಿವರೆಗೂ ಗ್ರಾಮೀಣ ಭಾಗದಲ್ಲಿ ಓದಿದ್ದರೆ ಗ್ರಾಮೀಣ ಮಾಧ್ಯಮ ಸರ್ಟಿಫಿಕೇಟ್ ಕೊಡ್ತಾರೆ. ಮತ್ತು ಕನ್ನಡ ಮಾಧ್ಯಮ ಇದು ಕೂಡ 1ರಿಂದ 10ನೇವರೆಗೂ ಕನ್ನಡ ಮಾಧ್ಯಮದಲ್ಲಿ ಓದಿದರೆ ಇದು ಕೂಡ ನಿಮ್ಮ ಪ್ರೈಮರಿ ಮತ್ತು ಹೈಸ್ಕೂಲಲ್ಲಿ ನಿಮ್ಮ ಹೆಡ್ ಮಾಸ್ಟರ್ಗಳು ತುಂಬಿಕೊಡ್ತಾರೆ. ಅದನ್ನು ತುಂಬಿಕೊಂಡು ಬರಬೇಕು ನೀವು. ನೀವು ಒಂದು ಪ್ರಶ್ನೆ ಕೇಳ್ತಾ ಇದ್ರಿ ಭಾಳಷ್ಟು ಜನ, ಈ ಒಂದು ಕನ್ನಡ ಮತ್ತು ಗ್ರಾಮೀಣ ಮಾಧ್ಯಮಗಳನ್ನು ಎಲ್ಲ ಫಿಸಿಕಲ್ ಆದ ನಂತರ ಅಥವಾ ಈ ಸದ್ದು ಈಗ ತುಂಬಿಸ್ಕೊಂಡು ಬರ್ಬೋದು ಅಂತ ಕೇಳ್ತಾ ಇದ್ದರೆ, ನೋಡಿ ಸ್ನೇಹಿತರೆ, ತುಂಬಿಕೊಂಡು ಬರ್ಬೋದು. ಆದಷ್ಟು ಬೇಗ ತುಂಬಿಸ್ಕೊಂಡು ಬನ್ನಿ. ನಿಮ್ಮ ಅಪ್ಲಿಕೇಶನ್ ಹಾಕಿದ ನಂತರ ಕೂಡ ತುಂಬಿಕೊಂಡು ಬರುವಂಥ ಎಲ್ಲ ಸೌಲಭ್ಯಗಳಿವೆ. ಹಾಗಾಗಿ ಯಾವುದೇ ವರಿ ಮಾಡ್ಕೋಬೇಡಿ, ಈಗಲಾದರೂ ತುಂಬ್ಕೊಂಡು ಬರ್ಬೋದು. ಮತ್ತು ಕನ್ನಡ ಮಾಧ್ಯಮ ಆಯಿತು, ಗ್ರಾಮೀಣ ಮಾಧ್ಯಮ ಆಯಿತು, ಮಾಜಿ ಸೈನಿಕ ಅಭ್ಯರ್ಥಿಗಳು ಮಾಜಿ ಸೈನಿಕ ಸರ್ಟಿಫಿಕೇಟನ್ನು ತೆಗೆದುಕೊಂಡು ಬರಬೇಕು. ನಂತರ ಯೋಜನಾ ನಿರಾಶ್ರಿತ ಅಭ್ಯರ್ಥಿ ಏನು ತಹಸೀಲ್ದಾರ್ನಲ್ಲಿರುವಂಥ ನಿಮ್ಮ ಹೊಲದಲ್ಲಿ ಸಂಬಂಧಪಟ್ಟಂತೆ ಕೆನಲ್ ಬಿದ್ದಿದ್ದರೆ ಅದು ತಹಸೀಲ್ದಾರ್ ಮಾನ್ಯತೆ ಪಡೆದು PDPಯನ್ನು ಮಾಡಿಸ್ಕೊಂಡಿರ್ತಾರಲ್ಲ, ಆ ಒಂದು ರಿಸರ್ವೇಷನಲ್ಲಿ ಸೆಲೆಕ್ಟ್ ಆದವರು PDP certificate original ತೆಗೆದುಕೊಂಡು ಹೋಗಿ. ಮತ್ತು ಅಂಗವಿಕಲ ಅಭ್ಯರ್ಥಿಗಳು PS certificate ತೆಗೆದುಕೊಂಡು ಹೋಗಲೇಬೇಕು. ಮತ್ತು KK certificate Kalyana Karnataka 371J ಇದು ಕೂಡ ಒರಿಜಿನಲನ್ನು ತೆಗೆದುಕೊಂಡು ಹೋಗಬೇಕು ನೀವು. ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ ಆಯಿತು. ಇನ್ನು ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಕೂಡ ನೀವು ಇಟ್ಕೊಂಡು ಹೋಗಬೇಕಾಗುತ್ತೆ, ಏಕೆಂದರೆ ಅದು ಕೂಡ ಫಿಸಿಕಲ್ನಲ್ಲಿ ಚೆಕ್ ಮಾಡಿರೋದ್ರಿಂದ ಅದು ಕೂಡ ತೆಗೆದುಕೊಂಡು ಹೋಗಿ. ಮತ್ತು ನೀವು ಫಿಸಿಕಲ್ಗೆ ಅಟೆಂಡ್ ಆಗಿರುವಂತಹ ಹಾಲ್ ಟಿಕೆಟ್ ಕೂಡ ತೆಗೆದುಕೊಂಡು ಹೋಗಿ. ಅದೇನು ಬೇಕಾಗುವುದಿಲ್ಲ, ಆದರೂ ನಿಮಗೆ ಹೇಳೋಕ್ಕಾಗುವುದಿಲ್ಲ, ನಿಮಗೆ ಅನುಕೂಲ ಆಗುತ್ತೆ ಹೆಚ್ಚಿನ ಒಂದು ಡಾಕ್ಯುಮೆಂಟ್ಸ್ಗಳು ಇಟ್ಕೊಂಡು ಹೋದರೆ. ಮತ್ತು ನೀವು ಕಟ್ಟಿರುವಂತಹ ಚಾನಲ್ DD ಕಟ್ಟಿರ್ತೀರಲ್ಲ ಅಪ್ಲಿಕೇಶನ್ ಹಾಕಾಗ, ಅದೊಂದು ಚಾನಲ್ ಪೇಜನ್ನು ತೆಗೆದುಕೊಂಡು ಹೋಗಿ. ಮತ್ತು ಒಂದು 3ರಿಂದ 5 ಫೋಟೋ ಇಟ್ಕೊಂಡು ಹೋದರೆ ಒಳ್ಳೆಯದು, ಹೆಲ್ಪ್ಫುಲ್ ಆಗುತ್ತೆ ನಿಮಗೆ. ಒಟ್ಟಿನಲ್ಲಿ ಅಪ್ಲಿಕೇಶನಲ್ಲಿ ಏನು ನೀವು ತುಂಬಿರ್ತಿರಲ್ಲ, ಆ ಒಂದು ಅಪ್ಲಿಕೇಶನ್ನಲ್ಲಿರುವಂತಹ ತುಂಬಿರುವಂತಹ ಡಾಕ್ಯುಮೆಂಟ್ಸ್ಗಳನ್ನು ಒರಿಜಿನಲ್ ಮತ್ತು 2 ಸೆಟ್ ಅಥವಾ 5 ಸೆಟ್ 3 ಸೆಟ್ ಸಾಕಾಗುತ್ತೆ. ಜೆರಾಕ್ಸ್ ತೆಗೆದುಕೊಂಡು ಹೋಗಿ, ಹೆಲ್ಪ್ ಆಗುತ್ತೆ ನಿಮಗೆ, ಅಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ಆಧಾರ್ ಕಾರ್ಡು ಮತ್ತು 10th marks card ಹೆಚ್ಚಿಗೆ ಪ್ರಿಂಟೌಟ್ ಜೆರಾಕ್ಸ್ ಇಟ್ಕೊಂಡು ಹೋಗಿ ಹೋಗಿ ಅಂತ ಹೇಳ್ತೇನೆ. ಇದು ಸ್ನೇಹಿತರೆ ಇವತ್ತಿನ ಒಂದು ಯೂಸ್ಫುಲ್ ಮಾಹಿತಿ ಆಗಿತ್ತು. ಯಾರಿಗೆಲ್ಲ ಈ ಒಂದು ಡಾಕ್ಯುಮೆಂಟ್ಸ್ಗಳ ಬಗ್ಗೆ ಡೌಟ್ ಇದೆ, ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸ್ಬೋದು. ಮತ್ತು ಇನ್ನು ಯಾವುದಾದ್ರೂ ಡಾಕ್ಯುಮೆಂಟ್ಸ್ಗಳ ಬಗ್ಗೆ ಬಿಟ್ಟಿದ್ದರೆ ನೀವು ನನಗೆ ತಿಳಿಸ್ಬೋದು ಅಂತ ಹೇಳ್ತಾ, ಇದು ಆಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ವಿಷಯ. ಎಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತು ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.